ನಿರ್ಲಕ್ಷ್ಯ ಮಾಡಿದ್ರೆ ಅದರ ಪರಿಣಾಮನ ಎದುರಿಸಬೇಕಾಗ್ತದೆ. ಇವತ್ತು ಸುಧಾಕರ್ ವೈರಿಗಳಲ್ಲ, ನೀವು ಅದನ್ನು ತಪ್ಪು ವ್ಯಾಖ್ಯಾನ ಮಾಡ್ತೀರಿ, ಪ್ರತಿಸ್ಪರ್ಧಿಗಳಷ್ಟೇ. ರಾಜಕಾರಣದಲ್ಲಿ ಯಾರು ವೈರಿಗಳಲ್ಲ, ನಾವು ಅವರೇನು ಹೊಡೆದಾಡಿಲ್ಲ, ಬಡದಾಡಿಲ್ಲ. ಅವ್ರದ್ದೊಂದು ಪಕ್ಷ, ನಮ್ಮದೊಂದು ಪಕ್ಷ. ಈ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ದವರು. ಮುಂದಿನ ದಿನಗಳಲ್ಲಿ ಕಾದು ನೋಡಿ, ಅದಕ್ಕೆ ಉತ್ತರ ಸಿಗುತ್ತೆ. ಇನ್ನೂ ಸ್ವಲ್ಪ ಗೊಂದಲಗಳಿದೆ. ಕುಮಾರಣ್ಣವರ ಮೊನ್ನೆ ಮಾತನಾಡಿದ್ದಾರೆ, ಮೊನ್ನೆ ಮೀಟಿಂಗು ಕರೆದಿದ್ರು. ಇವತ್ತು ಮೈತ್ರಿ ಧರ್ಮನ ಪಾಲಿಸ್ತಕ್ಕಂಥ ಎಲ್ಲರ ಕರ್ತವ್ಯ ಆಗಿದೆ. ಹಾಗಂತೇಳಿ ಭಾಳ ನಿರ್ಲಕ್ಷ್ಯ ಮಾಡಿದ್ರೆ ಅದರ ಪರಿಣಾಮನ ಎದುರಿಸಬೇಕಾಗ್ತದೆ. ಇವತ್ತು ನಾವು ಸ್ವತಂತ್ರವಾಗಿ ಸ್ಪರ್ಧಿಸಿದರೆ 5-6 ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ಅವಕಾಶ ಇತ್ತು. ಆದರೆ ಕುಮಾರಣ್ಣವರು ಈ ದೇಶಕ್ಕೆ ಒಳ್ಳೆಯದಾಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬರಬಾರ್ದು ಅನ್ನೋ ದೃಷ್ಟಿಯಿಂದ, BJP ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಇದೆ. ಇವತ್ತು 17-18 ಕ್ಷೇತ್ರಗಳಲ್ಲಿ JDS ಬೆಂಬಲ ಕೊಟ್ಟರೆ BJP ಸುಲಭವಾಗಿ ಗೆಲ್ತಾರೆ, ಇಲ್ಲದಿದ್ರೆ ಅದು ಕಳ್ಕೊತಾರೆ. ಇವತ್ತು ಕೆಲವು ನಾಯಕರುಗಳು ಯಾಕೋ ಚೌಕಾಶಿ ಮಾಡ್ತಾರೆ, ಅದು ಒಳ್ಳೆಯದಲ್ಲ. ಕೊಟ್ಟು ತಗೊಳ್ತಕ್ಕಂಥ ಪ್ರವೃತ್ತಿ ಇರಬೇಕು.
ಸರ್, ಈಗ ಚಿಕ್ಕ.